ಗಣತಿ ಮಾಡದೆ ಇಡೀ ದೇಶದಲ್ಲಿರ್ತಕ್ಕಂಥ ಜನಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ, ಆಗ ಏನು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ, ಜಾತಿ ಗಣತಿ ನಡಿಬೇಕು ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಆ ಪ್ರಸ್ತಾವನೆಯನ್ನ ಕಳಿಸಿ 11 ವರ್ಷಗಳಾದ್ರೂ ಇದುವರೆಗೂ ಅದಕ್ಕೆ ವಿವರಗಳನ್ನ ಕೇಂದ್ರಕ್ಕೆ ಕೊಡದೇ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ನ್ಯಾಯ ಸಿಗ್ಬೇಕು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಎಲ್ಲರಿಗೂ ಸರ್ಕಾರಿ ಸವಲತ್ತುಗಳು ಸಿಗ್ಬೇಕು, ಮೀಸಲಾತಿ ಸಿಗ್ಬೇಕು ಅಂತ ಹೇಳಿ ನರೇಂದ್ರ ಮೋದಿ ಅವರು ಬರುವಂತ ಮುಂದಿನ ಚುನಾವಣೆ ಒಳಗಡೆ ಈ ಜಾತಿ ಗಣತಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ತಗೊಂಡು ಆದೇಶ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ, ನಾನೇ ಹೇಳಿದ್ದೆ ಮಾಡ್ರಿ ಅಂತ ಬಿಟ್ಟು ಹೇಳಿ ಅಂತ. ಅದಾದ್ಮೇಲೆ ಸಿದ್ದರಾಮಯ್ಯ ಹೇಳ್ತಾರೆ, ಈ ದೇಶದಲ್ಲಿ 50% ರಿಸರ್ವೇಶನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸಂವಿಧಾನದ ಅಡಿಯಲ್ಲಿ 50%ಗೂ ಹೆಚ್ಚಿಗೆ ರಿಸರ್ವೇಶನ್ ಯಾವುದೇ ಒಂದು ಕಮ್ಯುನಿಟಿ ಕೊಡಬಾರ್ದು ಅಂತೇಳಿ ಇದ್ದಂತ ಸಂದರ್ಭದಲ್ಲೂ ಬೇಕಂತ ಉದ್ದೇಶಪೂರ್ವಕವಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಂತ ಸಂದರ್ಭದಲ್ಲಿ, ಸತ್ತಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಮೋಸ ಮಾಡಿದ್ದಾರೆ, ಸಂವಿಧಾನವನ್ನ ಹತ್ತಿಕ್ಕಂತ ನಿಟ್ಟಿನಲ್ಲಿ ತಿದ್ದುಪಡಿಗಳನ್ನ ತಂದು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮೋಸ ಮಾಡಿರ್ತಕ್ಕಂಥ ಏಕೈಕ ಪಾರ್ಟಿ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ನಡೆದಂತ ಸಂದರ್ಭದಲ್ಲಿ ಒಂದು ಕಮ್ಯುನಿಟಿ ಓಟ್ ಹಾಕ್ಸ್ಕೋಬೇಕು ಅಂತ ಹೇಳಿ ಇದ್ದಂತ ಬಹುಸಂಖ್ಯಾತರನ್ನ, ಒಬಿಸಿಗಳನ್ನ ಮತ್ತೆ ಎಲ್ಲ SC STಗಳನ್ನ ಪ್ರತಿಯೊಬ್ಬರನ್ನು ಕಡೆಗಣಿಸಿ ಒಂದು ಕಮ್ಯುನಿಟಿಯನ್ನು ಹೆಚ್ಚಿನ ಜನಸಂಖ್ಯೆ ಇದೆ ಅಂತ ಹೇಳಿ ಘೋಷಣೆ ಮಾಡಿರ್ತಕ್ಕಂಥ ಸುಳ್ಳು ಜಾತಿ ಗಣತಿ ಕೊಟ್ಟಿರ್ತಕ್ಕಂಥ ಕುಖ್ಯಾತಿ ಈ ಸಿದ್ದರಾಮಯ್ಯನವ್ರಿಗೆ ಸೇರುತ್ತೆ. ಬಂಧುಗಳೇ, ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ ಅನ್ನೋ ಸಬ್ಕಾ ಪ್ರಯಾಸ ಅನ್ನೋ ಒಂದು ನಾಣ್ಣುಡಿಯಲ್ಲಿ ಈ ದೇಶದಲ್ಲಿ ಸಂವಿಧಾನಕ್ಕೆ ಅತ್ಯಂತ ಗೌರವ ಕೊಟ್ಟು ಇವತ್ತು ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ಇಲ್ಲದೆ ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ಖರ್ಗೆ ಅವರು ಇರ್ಬೋದು, ಈ ಜಾತಿ ಗಣತಿ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಅವ್ರಿಗೆ ನಾಚಿಕೆ ಆಗ್ಬೇಕು. ನಾನು ಹೇಳಿದ್ದೆ ಮಾಡ್ರಿ ಅಂತ ಹೇಳಿ ನಿಮ್ ಸರ್ಕಾರ ಇದ್ದಾಗ ಎಲ್ಲೋಗಿದ್ರಿ ಖರ್ಗೆ ಅವರೇ? 2011ರಿಂದ 2014ರವರೆಗೂ, 2001ರಿಂದ 2014ರವರೆಗೂ ನಿಮ್ಮದು ಸರ್ಕಾರ ಇತ್ತಲ್ವಾ? 10 ವರ್ಷ ಇದ್ರಿ ನೀವೇ. ಅವತ್ತು ನೀವು ಜಾತಿ ಗಣತಿ ಮಾಡೋಕ್ಕಾಗಿಲ್ವಾ? ಇವತ್ತು ನಿಮ್ಮದೇ ಜಾತಿ ಗಣತಿಯಲ್ಲಿ DK Shivakumar ಇರ್ಬೋದು, ಬೇರೆ ಬೇರೆ ವೀರಶೈವ ಲಿಂಗಾಯತರು ಇರ್ಬೋದು, ನಿಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರುಗಳು ಅದನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಜಾತಿ ಗಣತಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ನಾವು ಇಡೀ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಾರ್ಟಿಯವರು ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಬೇಕು. ಯಾವುದೇ ರಾಜ್ಯಗಳಲ್ಲಿ, ಅದು ಬಿಜೆಪಿ ಸರ್ಕಾರ ಇರ್ಬೋದು, ಬೇರೆ ಬೇರೆ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇದ್ರೂ ಆ ರಾಜ್ಯಗಳಲ್ಲಿ ಇದಕ್ಕೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ನ್ಯಾಯ ಸಿಕ್ಕಂತ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ಇಲ್ಲದೆ, ಈ ಜನಗಣತಿಯಲ್ಲಿ ಯಾವುದೇ ರೀತಿಯಲ್ಲಿ ಮೋಸ ಮಾಡದೆ ನ್ಯಾಯ ರೀತಿಯಲ್ಲಿ ಜನಗಣತಿ ನಡೆದಾಗ ನಾವು ಈ ದೇಶದಲ್ಲಿ ಎಲ್ಲ ಜಾತಿ ಜನಾಂಗಕ್ಕೂ ನಾವು ನ್ಯಾಯ ಕೊಡಕ್ಕಾಗುತ್ತೆ. ಅದಕ್ಕೋಸ್ಕರ ಈ ಜಾತಿ ಗಣತಿ ವಿಷಯದಲ್ಲಿ ನೀವು ರಾಜಕೀಯ ಮಾಡದೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಏನು ತಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ನಾವು ಕೈ ಜೋಡಿಸಿ ನಾವೆಲ್ಲ ಒಗ್ಗಟ್ಟಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಾತಿಗೂ ನ್ಯಾಯ ಕೊಡುವಂತ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು. ಇದರ ವಿರುದ್ಧವಾಗಿ ಯಾರ್ಯಾರು ಪಿತೂರಿ ಮಾಡ್ತಾ ಇದ್ದಾರೆ, ಇವತ್ತು ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಭರವಸೆಗಳನ್ನ ಕೊಟ್ಟರು, ಇವತ್ತು ಹುಬ್ಳಿಯಲ್ಲಿ ಹೋಗಿ ಖರ್ಗೆ ಅವರು ಸಂವಿಧಾನ ಬಚಾವ್ ಅಂತ ಹೇಳ್ತಾರೆ. ಸಂವಿಧಾನ ಬಚಾವ್ ಅಂತ ಹೇಳಂತವ್ರು ನೆಹರು ಅವರು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಮೋಸ ಏನು, ಇಂದಿರಾ ಗಾಂಧಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯದಲ್ಲಿ ನಡ್ಕೊಂಡಿರ್ತಕ್ಕಂಥ ರೀತಿ ಏನು, ಅವ್ರು ಸತ್ತಂತ ನಂತರ ಅವ್ರ ಭಾರತ ರತ್ನ ಯಾಕೆ ಕೊಟ್ಟಿಲ್ಲ? ಸ್ವಯಂ ಘೋಷಿತವಾಗಿ ನೆಹರು ಅವರೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ಅವರೇ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಅವರೇ ಕೊಟ್ಕೊಂಡ್ರು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಕೊಡ್ಬೇಕಂದ್ರೆ ವಾಜಪೇಯಿ ಬೆಂಬಲದೊಂದಿಗೆ ಅವತ್ತು ಏನು VP Singh ಸರ್ಕಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಯೋಗ್ಯತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರೋದಂತ ಸಂದರ್ಭದಲ್ಲಿ ಅವರ ಧರ್ಮಪತ್ನಿಗೆ ಹೇಳಿ ನೀವು ದೆಹಲಿ ಖಾಲಿ ಮಾಡಬೇಕು ಅಂತ ಹೇಳಿ ಆಲಿಪುರದಲ್ಲಿರ್ತಕ್ಕಂಥ ಏನು 26 ಮನೆ ನಂಬರ್ ಆ ಜಾಗವನ್ನು ಖಾಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ಅಪಕೀರ್ತಿ ನಿಮಗೆ ಸೇರ್ಬೇಕು. ಇವತ್ತು ದೇಶದಲ್ಲಿ ಪಂಚತೀರ್ಥಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಹುಟ್ಟಿದಂತ ಜಾಗ, ಬೆಳೆದಂತ ಜಾಗ, ಅವ್ರು ಓದಿದಂತ ಜಾಗ, ರಿಸರ್ಚ್ ಸೆಂಟರ್, ಇದನ್ನೆಲ್ಲ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದೋಗಿರ್ತಕ್ಕಂಥ 10 ಸ್ಥಳಗಳನ್ನ ಗುರುತಿಸಿ ನಮ್ಮ ಸರ್ಕಾರದಲ್ಲಿ 20 ಕೋಟಿ ಹಣ ಬಿಡುಗಡೆ ಮಾಡಿದ್ರೆ ಅದನ್ನ ತಡೆ ಹಿಡಿದಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಕ್ಕೆ ನಿಮ್ಗೆ ಹೋಗ್ತಾ ಇಲ್ಲ. ನೀವು 130 ಎಕರೆನ ಗಾಂಧಿ ಪರಿವಾರಕ್ಕೋಸ್ಕರ ನೀವು ಸಮಾಧಿಗಳನ್ನ ಮಾಡ್ಕೊಂಡು ಬೆಳಗ್ಗೆ ಸಂಜೆ ಸತ್ರು ಅವ್ರು ಬಂದು ವಾಕಿಂಗ್ ಮಾಡ್ತಾರೆ ಅಂತ ಹೇಳಿ ಪಾರ್ಕ್ಗಳಾಗಿ ಮಾಡಿಕೊಂಡಿದ್ದೀರಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 6 ಅಡಿ 3 ಅಡಿ ಜಾಗ ಕೊಡಕ್ಕೂ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥವ್ರು ನೀವು ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ. ಸಂವಿಧಾನ ಹತ್ತಿಕ್ಕ ನಿಟ್ಟಿನಲ್ಲಿ ಈ ಸಂವಿಧಾನಕ್ಕೆ ಧಕ್ಕೆ ತಂದಿರ್ತಕ್ಕಂಥದ್ದು, ಸಂವಿಧಾನವನ್ನ ದುರುಪಯೋಗ ಪಡಿಸ್ಕೊಂಡು ಈ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಳ್ವಿಕೆ ತಂದಿರ್ತಕ್ಕಂಥದ್ದು, ಎಮರ್ಜೆನ್ಸಿ ತಂದು ಯಾರು ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಅವ್ರು ಏನೇ ತಪ್ಪು ಮಾಡಿದ್ರೆ ನಾವು ಅವ್ರ ವಿರುದ್ಧವಾಗಿ ಯಾವುದೇ ಕೋರ್ಟ್ ಹೋಗ್ಬಾರ್ದು ಅಂತ ಹೇಳಿ ಈ ಸಂವಿಧಾನಕ್ಕೆ ಧಕ್ಕೆ ತಂದಿರ್ತಕ್ಕಂಥದ್ದು ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಆ ನಿಟ್ಟಲ್ಲಿ ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತಗೊಂಡಿರ್ತಕ್ಕಂಥ ಈ ಜಾತಿ ಗಣತಿ ವಿಷಯದಲ್ಲಿ ನಾವೆಲ್ಲ ಕೇಂದ್ರ ಸರ್ಕಾರಕ್ಕೆ ನಾವು ಮೆಚ್ಚುಗೆ ವ್ಯಕ್ತಪಡ್ತಾ ಧನ್ಯವಾದಗಳನ್ನು ಹೇಳ್ತಾ ನಾವೆಲ್ಲ ನರೇಂದ್ರ ಮೋದಿಜಿಯವರ ಜೊತೆಲಿದ್ದೀವಿ. ಇಲ್ಲಿ ಪಕ್ಷಾತೀತವಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅಪಮಾನ ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ತಮ್ಮ ತಮ್ಮ ಜಾತಿಗಳಲ್ಲಿ ಏನ್ ಸೇರಿಸ್ಬೇಕು, ಯಾವ ತರ ಸೇರಿಸ್ಬೇಕು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಹೇಳ್ದಂಗೆ ಕೇಳಿದೆ, ನಾವು ಕಾನೂನು ರೀತಿಯಲ್ಲಿ ಸಂವಿಧಾನದಲ್ಲಿ ಯಾವ ಕಮ್ಯುನಿಟಿನ ಏನಂತ ಕರೀತಾರೆ ಅಂತ ಹೇಳಿ ಇದೆಯೋ ಅದನ್ನೇ ನಾವು ನಮ್ಮ ಉಪಜಾತಿಯಾಗಿ ಸೇರಿ ನಾವು ಮನೇಲಿಲ್ಲ ಅಂದ್ರೇನು ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ಹಿರಿಯರು, ಅನ್ಎಜುಕೇಟೆಡ್ ತಾಯಿ, ಅಜ್ಜಿ ಯಾರೇ ಇದ್ರೇನು, ಯಾರೇ ನಮ್ಮ ಮನೆ ಹತ್ರ ಬಂದ್ರೇನು ಈ ಜಾತಿನ ನಾವು ಸೇರಿಸ್ಬೇಕು, ಇದನ್ನ ಹೇಳ್ಬೇಕು ಅಂತ ಹೇಳಿ ಮನೆ ಹತ್ರ ಸ್ಟಿಕ್ಕರ್ಗಳು ಹಾಕೋದ್ರ ಮುಖಾಂತರ ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಒಕ್ಕಲಿಗರಿರ್ಬೋದು, ನಮ್ಮ ಬಲಿಜಿಗರಿರ್ಬೋದು, ಕುರುಬರು ಇರ್ಬೋದು, ಎಸ್ ಸಿಗಳಿರ್ಬೋದು, ಎಸ್ ಟಿಗಳಿರ್ಬೋದು, ಎಲ್ಲ ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಎಲ್ಲ ಜಾತಿ ಜನಾಂಗದೂ ಇದನ್ನ ಯಾವುದೇ ರೀತಿಯಾದಂತಹ ತಪ್ಪು ತಿಳುವಳಿಕೆ ಕೊಡದೆ ಮನೆಯಲ್ಲಿರ್ತಕ್ಕಂಥವ್ರಿಗೂ ಅರಿವು ಮೂಡಿಸೋದ್ರ ಮುಖಾಂತರ ಇದನ್ನ ಒಳ್ಳೆ ರೀತಿಯಲ್ಲಿ ನಾವು ಸುಗಮವಾಗಿ ಜಾತಿ ಗಣತಿ ಆದಂತ ನಿಟ್ಟಿನಲ್ಲಿ ನಾವೆಲ್ಲರೂ ನೋಡ್ಕೋಬೇಕು. ಆ ನಿಟ್ಟಲ್ಲಿ ನಾವು ಎಲ್ಲ ಪಕ್ಷದ ಕಾರ್ಯಕರ್ತರು ನಮ್ಮ ನಮ್ಮ ಕಮ್ಯುನಿಟಿಯನ್ನ ಜಾತಿ ಗಣತಿಯಲ್ಲಿ ಸೇರಿಸೋದ್ರ ಮುಖಾಂತರ ಅದಕ್ಕೆ ಸಹಕಾರ ಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಂತೀನಿ.